ನನ್ನೆಲ್ಲ ಪ್ರೀತಿಯ ಸ್ನೇಹಿತ ಬಾಂಧವರೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ ವತಿಯಿಂದ ನಾನು ಮಾಡುವ ಹೃತ್ಪೂರ್ವಕವಾದ ನಮಸ್ಕಾರಗಳು. ಇಂದು ತಮಗೆಲ್ಲರಿಗೂ ಈ ವಿಡಿಯೋದಲ್ಲಿ ಚಂದ್ರ ಗ್ರಹದ ವಿಚಾರಗಳ ಕುರಿತು ತಿಳಿಸಿಕೊಡಲು ಬಂದಿರುತ್ತೇನೆ. ಚಂದ್ರನನ್ನು ದೇಹಕಾರಕ, ಮಾತೃಕಾರಕ, ಮನೋಕಾರಕ ಎಂದು ಕರೆಯುತ್ತಾರೆ. ನಾವು ಸಂತೋಷವಾಗಿರಬೇಕಾದರೆ ಚಂದ್ರ ನಮ್ಮ ಜಾತಕದಲ್ಲಿ ಒಳ್ಳೆಯ ಸ್ಥಾನದಲ್ಲಿರಬೇಕು. ಶುಕ್ಲ ಪಕ್ಷದ ಚಂದ್ರನಾದರೆ ಅತ್ಯಂತ ಶ್ರೇಷ್ಠವಾಗಿ ಫಲವನ್ನು ನೀಡುತ್ತಾನೆ. ಚಂದ್ರ ಸ್ವಂತ ಮನೆಯಲ್ಲಿಯೋ, ಉಚ್ಚ ಸ್ಥಾನದಲ್ಲಿಯೋ, ಕೇಂದ್ರ ತ್ರಿಕೋನದಲ್ಲಿಯೋ, ಹನ್ನೊಂದನೇ ಮನೆಯಲ್ಲಿಯೋ ಇದ್ದು ಲಗ್ನಕ್ಕೆ ಐದನೇ ಒಂಬತ್ತನೇ ಮನೆಯವರ ಸಂಬಂಧ ಚಂದ್ರನಿಗಿದ್ದರೆ ಅಂಥ ಜಾತಕನು ಉತ್ತಮವಾಗಿ ಬಾಳುತ್ತಾನೆ ಎಂದು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಹೇಳಲಾಗಿದೆ. ತಾಯಿ, ಹೆಣ್ಣು, ಅಂದವಾದ ಕಣ್ಣುಗಳು, ಮುಖ, ದೇಹ, ಅಂದ, ಮೃದುವಾಗಿ ಮಾತನಾಡುವುದು, ಯೌವನ, ಮನಸ್ಸು, ಸುವಾಸನೆ ದ್ರವ್ಯಗಳು, ತೆಳುವಾದ ಉಡುಪು, ಬಿಳಿ, ಹೊಳಪು, ಬಿಳಿಯ ಉಡುಪುಗಳು, ಬಟ್ಟೆ, ಹತ್ತಿ, ಸಂತೋಷ, ಸಮಾಧಾನಕರ ಜೀವನ, ಸುಖ, ಚಂಚಲ ಸ್ವಭಾವ, ಚಿಂತೆ, ಮೈಮರೆಯುವುದು, ಒಳ್ಳೆಯದು, ಕೆಟ್ಟದ್ದು, ಹಾಲು, ಭೋಜನ, ಹುಳಿ, ಜೇನುತುಪ್ಪ, ನೀರು, ಸಮುದ್ರ, ಕೊಳ, ಗುಂಡಿ, ನೀರಿನ ಪ್ರದೇಶ, ವೇಗ, ಮುಂಜಾನೆ, ಋಷಿ, ತಪಸ್ವಿ, ಹಣ್ಣುಗಳು, ತೋಟ, ಬಯಲು, ವೃದ್ಧಾವಸ್ಥೆ, ರಕ್ತ, ವ್ಯಾಪಾರಿ, ರೇಷ್ಮೆ ಬಟ್ಟೆಗಳು, ಹೃದಯ, ಹೊಟ್ಟೆ, ವಾತ, ಕಫ, ಪಾರ್ಶ್ವವಾಯು, ಕ್ಷಯರೋಗ, ಪ್ರಯಾಣಿಕರು, ಮದ್ಯಪಾನ ಉತ್ಪಾದನೆ, ಮೀನು, ಬಂದರು ಪ್ರದೇಶ, ವ್ಯಭಿಚಾರ, ನವಿಲು, ಗಿಣಿ ಮುಂತಾದವುಗಳು ಚಂದ್ರನ ಕಾರಕತ್ವಗಳಾಗಿವೆ. ಚಂದ್ರನು ಧೈರ್ಯ ಇಲ್ಲದಿರುವವನು, ಸೌಮ್ಯನೂ ಆಗಿರುವವನು. ಒಬ್ಬರು ಕೀರ್ತಿಯನ್ನು ಪಡೆಯಬೇಕಾದರೆ ಚಂದ್ರನು ಬಲವಾಗಿರಬೇಕು. ಅಂದವಾಗಿರಬೇಕಾದರೆ, ದೇಹ ಬಲವಾಗಿರಬೇಕಾದರೆ, ಒಳ್ಳೆಯ ಆಹಾರ ಸೇವಿಸಿ ಸುಖವಾಗಿರಬೇಕಾದರೆ, ಒಳ್ಳೆಯ ನಿದ್ರೆ ಮಾಡಬೇಕಾದರೆ ಅವರ ಜಾತಕದಲ್ಲಿ ಚಂದ್ರನು ಬಲವಾಗಿರಬೇಕಾಗಿರುತ್ತದೆ. ಚಂದ್ರ ಅಶುಭನಾದರೆ ನಿದ್ರೆ ಬರುವುದಿಲ್ಲ. ತಾಯಿಯ ಆರೋಗ್ಯ ಸ್ಥಿತಿಯು ಚಂದ್ರನ ಸ್ಥಿತಿಯಂತೆ ಇರುತ್ತದೆ. ಒಬ್ಬರಿಗೆ ಚಂದ್ರ ಬಲವಾಗಿದ್ದು ಅದರ ದಶೆ ನಡೆಯುತ್ತಿದ್ದರೆ ಆ ದಶೆಯಲ್ಲಿ ಸಂತೋಷವಾಗಿ ಬಾಳುತ್ತಾರೆ.
ಚಂದ್ರ ಬಲವಾಗಿದ್ದರೆ ಆ ದಶೆಯಲ್ಲಿ ಯಾವುದೇ ಸಮಸ್ಯೆಗಳನ್ನು ಯಾವುದೇ ಗೊಂದಲವಿಲ್ಲದೆ ಬಗೆಹರಿಸುವ ಸಾಮರ್ಥ್ಯ ಹೊಂದಿರುತ್ತಾರೆ. ಇವರ ಮೊಗವು ವಶೀಕರಣವಾಗಿರುತ್ತದೆ. ನೋಡಲು ಲಕ್ಷಣವಾಗಿರುತ್ತಾರೆ. ಇವರನ್ನು ಎಲ್ಲರೂ ಹೊಗಳುತ್ತಾರೆ. ಉತ್ತಮ ಶಯನ ಸುಖವನ್ನು ಅನುಭವಿಸುತ್ತಾರೆ. ಆರ್ಥಿಕ ಪರಿಸ್ಥಿತಿ ಉತ್ತಮವಾಗಿರುತ್ತದೆ. ಒಳ್ಳೆಯ ಉದ್ಯೋಗ ಇವರಿಗಿರುತ್ತದೆ. ಚಂದ್ರ ಬಲವಾಗಿದ್ದರೆ ಪುರುಷರಿಗೆ ಚಂದ್ರ ದಶೆಯಲ್ಲಿ ಸ್ತ್ರೀಯರಿಂದ ಸಂತೋಷ, ಸೌಭಾಗ್ಯ, ಐಶ್ವರ್ಯ ಉಂಟಾಗುತ್ತದೆ. ವಿಶೇಷವಾಗಿ ಇವರಿಗೆ ಬೆಳ್ಳಿಯಿಂದ ಲಾಭ ಉಂಟಾಗುತ್ತದೆ. ರತ್ನಗಳಿಂದಲೂ ಇವರಿಗೆ ಲಾಭ ಉಂಟಾಗುತ್ತದೆ. ಚಂದ್ರ ಬಲಹೀನವಾಗಿದ್ದರೆ ಅದರ ದಶೆ ನಡೆಯುತ್ತಿದ್ದರೆ ದುಃಖ ಉಂಟಾಗುತ್ತದೆ. ವಾತ ಮತ್ತು ಕಫ ಉಂಟಾಗುತ್ತದೆ. ಸ್ತ್ರೀಯರಿಂದ ಇವರಿಗೆ ಅವಮಾನಗಳು, ಅಪಮಾನಗಳು, ಹಣದ ವಿಚಾರದಲ್ಲಿ ತೊಂದರೆಗಳು ಅಥವಾ ಹಣ ಕಳೆದುಕೊಳ್ಳುವ ಸ್ಥಿತಿ ಉಂಟಾಗುತ್ತದೆ. ಒಟ್ಟಿನಲ್ಲಿ ಬಲವಾಗಿರುವ ಚಂದ್ರ ಏನೆಲ್ಲ ಶುಭ ಫಲಗಳನ್ನು ನೀಡುತ್ತಾನೋ ಅದಕ್ಕೆ ವಿರುದ್ಧವಾದ ಫಲವನ್ನು ಬಲಹೀನವಾದ ಚಂದ್ರ ನೀಡುತ್ತಾನೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ರವಿಗೆ ಸಮಾನಾದ ಸ್ಥಾನವನ್ನು ಚಂದ್ರನು ಹೊಂದಿದ್ದಾನೆ. ಒಂದು ರಾಶಿ ಕುಂಡಲಿಯನ್ನು ಇಪ್ಪತ್ತೇಳು ದಿನಗಳಲ್ಲಿ ಚಂದ್ರನು ಸುತ್ತಿ ಬರುತ್ತಾನೆ. ಚಂದ್ರನಿಗೆ ಅಸ್ತಂಗತ ದೋಷ ಇರುವುದಿಲ್ಲ, ವಕ್ರಗತಿಯೂ ಇಲ್ಲ. ಚಂದ್ರನ ಜೊತೆ ಹತ್ತಿರದಲ್ಲಿ ನಿರ್ದಿಷ್ಟವಾದ ಡಿಗ್ರಿಗಳಲ್ಲಿ ಸೇರುವ ಗ್ರಹಗಳಲ್ಲಿ ರಾಹು ಕೇತು ಬಿಟ್ಟು ಉಳಿದ ಗ್ರಹಗಳು ಸಮಾಗಮ ಎಂಬ ಸ್ಥಿತಿಯನ್ನು ಹೊಂದುತ್ತದೆ. ಚಂದ್ರನು ತನ್ನ ದಶೆಯ ಮಧ್ಯಕಾಲದಲ್ಲಿ ಫಲಗಳನ್ನು ನೀಡುತ್ತಾನೆ. ಚಂದ್ರನಿಗೆ ಕಟಕ ಸ್ವಂತ ಮನೆ, ವೃಷಭ ಉಚ್ಚಸ್ಥಾನ, ವೃಶ್ಚಿಕ ನೀಚಸ್ಥಾನವಾಗಿದೆ. ಮೂಲ ತ್ರಿಕೋನ ರಾಶಿ ವೃಷಭ, ವೃಶ್ಚಿಕ ರಾಶಿಯಲ್ಲಿ ಮೂರು ಡಿಗ್ರಿಯವರೆಗೆ ಪರಮ ನೀಚನಾಗುತ್ತಾನೆ. ಅದೇ ರೀತಿ ಕುಜನು ಕಟಕ ರಾಶಿಯಲ್ಲಿ ನೀಚನಾಗುತ್ತಾನೆ. ಒಂದು ಜಾತಕದಲ್ಲಿ ಇವರಿಬ್ಬರು ಪರಿವರ್ತನೆಯಾದರೆ ಅದು ನೀಚ ಭಂಗವಾಗುತ್ತಾರೆ. ನೀಚವಾಗಿ ಪರಿವರ್ತನೆ ಹೊಂದುವ ಎರಡೂ ಗ್ರಹಗಳೆಂದರೆ ಅದು ಚಂದ್ರ ಮತ್ತು ಕುಜ ಇಬ್ಬರೇ ಆಗಿರುತ್ತಾರೆ. ಹಾಗೆ ನೀಚಭಂಗವಾದರೆ ಅವರಿಬ್ಬರು ತಮ್ಮ ಸ್ವಂತ ಮನೆಯಲ್ಲಿದ್ದಷ್ಟೇ ಬಲವನ್ನು ಪಡೆದುಕೊಳ್ಳುತ್ತಾರೆ ಎಂದು ಶಾಸ್ತ್ರದಲ್ಲಿ ತಿಳಿಸಲಾಗಿದೆ. ಚಂದ್ರನಿಗೆ ಮಿತ್ರ ಕ್ಷೇತ್ರಗಳು ಸಿಂಹ, ಮಿಥುನ ಮತ್ತು ಕನ್ಯಾ ರಾಶಿಗಳು. ಸಮ ಹೊಂದುವ ರಾಶಿಗಳು ಮೇಷ, ತುಲಾ, ಧನಸ್ಸು, ಮಕರ, ಕುಂಭ ಮತ್ತು ಮೀನವಾಗಿದೆ. ಚಂದ್ರನಿಗೆ ಶತ್ರು ಮನೆಗಳು ಯಾವುದೂ ಇರುವುದಿಲ್ಲ. ಚಂದ್ರನು ರಕ್ತ ಮತ್ತು ದೇಹದ ಬೆಳವಣಿಗೆಯ ಆಧಿಪತ್ಯವನ್ನು ಹೊಂದಿರುತ್ತಾನೆ. ಮೇಷ, ವೃಶ್ಚಿಕ, ಮೀನ ರಾಶಿಗಳಿಗೆ ಶುಭಗ್ರಹವಾಗಿ ಯೋಗಗ್ರಹವಾಗುತ್ತಾನೆ. ವೃಶ್ಚಿಕ ರಾಶಿ ಸ್ಥಿರ ರಾಶಿ ಆಗಿರುವುದರಿಂದ ಒಂಬತ್ತನೆಯ ಮನೆಯ ಅಧಿಪತಿಯಾದ ಚಂದ್ರ ಬಾಧಕಾಧಿಪತಿಯಾಗುತ್ತಾನೆ.